ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಮೆಂತೆ ಚಟ್ನಿ ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು. ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ, ಮೆಂತೆ ಚಟ್ನಿ ಹೆಂಗೆ ಮಾಡೋದಂತ ಹೇಳಿ ನೋಡ್ಕೊಂಡು ಬರೋಣ. ಫಸ್ಟ್ ನಾನು ಕೆಂಪು ಮೆಣಸಿನ್ಕಾಯಿನ ಒಂದು 4ರಿಂದ 5 ತಾಸು ಬಿಸಿ ನೀರೊಳಗೆ ನೆನೆಸಿ ಇಟ್ಕೊಂಡೀನಿ. ಈಗ ಇವನ್ನ ನೀರನ್ನ ಸ್ಟ್ರೈನ್ ಮಾಡ್ಕೊಂಡು ಬರ್ತೇನಂತ ನಾನು. ಸೊ ಮೆಣಸಿನ್ಕಾಯ್ದಾಗಿಂದ ನೀರು ತಕ್ಕೊಂಡು ಬಂದೇನೆ ನೋಡ್ರಿ. ಈಗ ನೆಕ್ಸ್ಟ್ ಮೆಂತೆ ಕಾಳು. ನಾನು ಒಂದು ಹಿಡಿಯಷ್ಟು ಒಣ ಮೆಣಸಿನ್ಕಾಯಿಗೆ 1ರಿಂದ 1.5 ಚಮಚದಷ್ಟು ಮೆಂತೆ ಕಾಳನ್ನ ಇದನ್ನು ಕೂಡ ಬಿಸಿ ನೀರೊಳಗೆ ಒಂದು 4ರಿಂದ 5 ತಾಸು ಚಲೋ ನೆನೆಸ್ಕೊಂಡು ಬಂದೀನಿ. ಈಗ ಇವನ್ನೂ ಕೂಡ ನಾನು ನೀರನ್ನ ಸ್ಟ್ರೈನ್ ಮಾಡ್ಕೋತೀನಿ ಈಗ. ಸೊ ಮೆಂತೆ ಕಾಳ್ದ ನೀರನ್ನ ಸ್ಟ್ರೈನ್ ಮಾಡ್ಕೊಂಡಿನಿ. ಈಗ ನೆಕ್ಸ್ಟ್ ಬೇರೆ ಏನು ಇಂಗ್ರೀಡಿಯೆಂಟ್ ಬೇಕು ಅನ್ನೋದನ್ನು ತೋರಿಸ್ತೇನೆ ನಾನು. ಸೊ ನೆಕ್ಸ್ಟ್ ನಾನು 1 ಚಮಚದಷ್ಟು ಜೀರಿಗೆ ತೊಗೊಂಡೀನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೀನಿ, ಒಂದು ಸಣ್ಣ ಅಡ್ಕೆ ಬೆಟ್ಟದಷ್ಟು ನಾನು ಬೆಲ್ಲ ತೊಗೊಂಡೀನಿ. ನಿಮ್ಮ ರುಚಿ ನೋಡ್ಕೊಂಡು ನೀವು ಬೆಲ್ಲ ತೊಗೋರಿ. ಆಮೇಲೆ ಒಂದು ಹಿಡಿಯಷ್ಟು ನಾನು ಕೊತ್ತಂಬರಿ ತೊಗೊಂಡೀನಿ, ಸಣ್ಣ ಒಂದು ಅಡ್ಕೆ ಬೆಟ್ಟದಷ್ಟು ಹುಣಸೆ ಹಣ್ಣನ್ನು ತೊಗೊಂಡೀನಿ, ಆಮೇಲೆ ಒಂದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪಿ ತೆಗೆದ ತೊಗೊಂಡೀನಿ. ಈಗ ನೆಕ್ಸ್ಟ್ ನಾನು ಏನು ಮಾಡ್ತೇನಂತ ತೋರಿಸ್ತೇನೆ ಬರ್ರಿ. ಸೊ ಈಗ ನೆಕ್ಸ್ಟ್ ನಾನು ಮಿಕ್ಸಿಗೆ ಮೆಣಸಿನ್ಕಾಯಿನ ಹಾಕ್ಕೋತೀನಿ. ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮೆಂತೆ ಚಟ್ನಿ ರೆಡಿ ಆಗ್ತೈತಿ ನೋಡ್ರಿ. ಭಾಳ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗ್ತೈತಿ. ಉತ್ತರ ಕರ್ನಾಟಕ ಸೈಡ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮತ್ತು ಇದು ಬಾಣಂತಿಯರ ಸ್ಪೆಷಲ್ಲು ಕೂಡ ಹೌದು. ಸೊ ನೆಕ್ಸ್ಟ್ ಇದಕ್ಕೆ ನಾನು ಮೆಂತೆ ಕಾಳು ನೆನೆಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋತೀನಿ. ನೀವು ಇದನ್ನು ಒಂದು ಫ್ರಿಜ್ನಾಗ ಇಟ್ಕೊಂಡು ಒಂದು ವಾರದವರೆಗೂ ಯೂಸ್ ಮಾಡ್ಬೋದು. ಹೊರಗಡೆ ಇಟ್ಕೊಂಡು ಒಂದು 2 ದಿನವರೆಗೂ ಯೂಸ್ ಮಾಡ್ಬೋದು. ನೀರೊಳಗೆ ನೆನೆಸಿರ್ತೈತಲ್ಲ, ಸೊ ಹಾಗಾಗಿ ಓಕೆ. ಮೆಂತೆ ಕಾಳೆಲ್ಲ ಹಾಕಿದ್ಮೇಲೆ ನೆಕ್ಸ್ಟ್ ಉಳ್ದಿರೋ ಇಂಗ್ರೀಡಿಯೆಂಟ್ಸ್ ಏನೈತಲ್ಲ ಅದನ್ನು ಅಷ್ಟು ಹಾಕ್ಕೊಳ್ಳೋನು. ಜೀರಿಗೆ ಹಾಕ್ಕೊಳತ್ತೀನಿ ಮತ್ತು ಉಪ್ಪು ಹಾಕ್ಕೊಳತ್ತೀನಿ. ಬಿಸಿ ಬಿಸಿ ರೊಟ್ಟಿಗೆ ನೀವು ಇದನ್ನು ತುಪ್ಪ ಹಚ್ಕೊಂಡು ತಿನ್ನಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ನೆಕ್ಸ್ಟ್ ಬೆಲ್ಲ ಹಾಕ್ತೀನಿ. ಓಕೆ, ಆಮೇಲೆ ಬೆಳ್ಳುಳ್ಳಿ ಹಾಕ್ತೀನಿ, ಹುಣಸೆ ಹಣ್ಣನ್ನು ಹಾಕ್ತೀನಿ, ಕೊತ್ತಂಬರಿನ ಹಾಕ್ತೀನಿ. ಉಷ್ಟೂ ಸೇರಿಸಿ ಈಗ ಇದನ್ನು ಚಲೋ ಮಿಕ್ಸಿ ಮಾಡ್ಕೊಂಡು ಬರೋಣಂತ.
ಸೊ ನಾ ಇದನ್ನು ಫೈನಾಗಿ ಮಿಕ್ಸಿ ಮಾಡ್ಕೊಂಡು ಬಂದೆ ನೋಡಿರಿ, ಎಷ್ಟು ಮಸ್ತಾಗೈತಿ. ಟೇಸ್ಟ್ ಕೂಡ ಅಷ್ಟು ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ನೀವು ಇದನ್ನು ತುಪ್ಪ, ರೊಟ್ಟಿ, ಚಪಾತಿ, ರೊಟ್ಟಿ ಜೊತೆ ಸರ್ವ್ ಮಾಡಿರಿ, ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಬಿಸಿ ಅನ್ನದ ಜೊತೆನೂ ನೆಂಚ್ಕೊಳಕ್ಕೆ ಸೈಡಿಗೆ ಸರ್ವ್ ಮಾಡಿರಿ, ಇನ್ನೂ ಟೇಸ್ಟಿ ಅಂದ್ರೆ ಟೇಸ್ಟಿ ಆಗಿರ್ತೈತಿ. ನೀವು ಕೊತ್ತಂಬರಿನ ಸ್ಕಿಪ್ ಮಾಡಿ ಇದನ್ನು ಚಟ್ನಿ ಮಾಡಿದ್ರಿ ಅಂತಂದ್ರೆ ಬಾಣಂತಿಯರಿಗೂ ಕೂಡ ಕೊಡ್ಬೋದು ನೋಡ್ರಿ. ಭಾಳ ಹೆಲ್ದಿ ಅಂದ್ರೆ ಹೆಲ್ದಿಯಾಗಿ ಇರ್ತೈತಿ. ಬರ್ರಿ ಈಗ ಇದನ್ನು ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ ಅಂತ. ಸೊ ಫ್ರೆಂಡ್ಸ್, ನಾನು ಮಾಡಿದಂಥ ಉತ್ತರ ಕರ್ನಾಟಕ ಸ್ಪೆಷಲ್ ಮೆಂತಿ ಚಟ್ನಿ ರೆಡಿ ಆಗೈತಿ ನೋಡ್ರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ಯಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ್ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡಿರಿ. ನನಗೆ ಸಪೋರ್ಟ್ ಮಾಡಿರಿ. Thank you.